ರೈತ ಬಾಂಧವರ ನಮಸ್ಕಾರ. ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಂತ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಸಾಹೇಬರ ಒಂದು ಕೋಟಾದ ಅಡಿಯಲ್ಲಿ ಮೆಗಾ ಮ್ಯಾಕ್ರೋ ಯೋಜನೆ ಅಡಿಯಲ್ಲಿ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಅನುದಾನದಲ್ಲಿ ಒಟ್ಟಾರೆ ಜಿಲ್ಲೆಯಲ್ಲಿ ಒಂಬತ್ತು ಕೃಷಿ ಯಂತ್ರಧಾರೆ, ಕೃಷಿ ಯಂತ್ರೋಪಕರಣಗಳ ಕೇಂದ್ರಗಳನ್ನು ಜನವರಿ ಇದೇ ಜನವರಿ ಇಪ್ಪತ್ತಾರು ಎರಡು ಸಾವಿರ ಇಪ್ಪತ್ತ ಐದರಂದು ಪೊಲೀಸ್ ಪರೇಡ್ ಮೈದಾನದಲ್ಲಿ ಲೋಕಾರ್ಪಣೆ ಮಾಡಿದ್ದೀವಿ. ನಮ್ಮ ಜಿಲ್ಲೆಯ ಎಲ್ಲ ತಾಲೂಕಿನಲ್ಲಿ ಈ ಕಾರ್ಯನಿರ್ವಹಿಸ್ ಕಾರ್ಯನಿರ್ವಹಿಸ್ತವೆ. ಈ ಒಂಬತ್ತು ಕೇಂದ್ರಗಳಲ್ಲಿ ಪ್ರಮುಖವಾಗಿ ಅಫ್ಜಲ್ಪುರ್ನಲ್ಲಿ ಹಸರಗುಂಡಗಿಯಲ್ಲಿ, ಆಳಂದ್ನಲ್ಲಿ ಸರ್ಸಂಬ, ಅಲ್ಲಿಂದ ಚಿತ್ತಾಪುರ್ನಲ್ಲಿ ಅಣಕಲ್ಲು, ಕಲಬುರಗಿಯಲ್ಲಿ ತಾಜ್ ಸುಲ್ತಾನ್ಪುರು, ಜೇವರ್ಗಿಯಲ್ಲಿ ಕೆಲ್ಲೂರು, ಕಮಲಾಪುರ್ನಲ್ಲಿ ಮಹಾಗಾಂವ್, ನಾಲ್ವಾರು ತಾಲೂಕಿನಲ್ಲಿ ಚಿತ್ತ ನಾಲ್ವಾರು ಚಿತ್ತಾಪುರ ತಾಲೂಕಿನಲ್ಲಿ ಮತ್ತು ಚಿತ್ತಾಪುರ ಟೌನಲ್ಲಿ, ಸೇಡಂನಲ್ಲಿ ಮೋತಕ್ಪಲ್ಲಿ ಈ ಒಂದು ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರ್ನಲ್ಲಿ ಇರ್ತವೆ. ಇದರ ಮುಖ್ಯ ಉದ್ದೇಶ ಅಂದರೆ ನಮ್ಮ ಬಡ, ಸಣ್ಣ, ಅತಿ ಸಣ್ಣ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ರೈತರಿಗೂ ಯಾರಿಗೆ ನಾವು ಟ್ರ್ಯಾಕ್ಟರ್ಸು, ನೇಗಿಲು, ಟ್ರ್ಯಾಕ್ಟರ್ ಮೇಲಿಂದ ನೇಗಿಲು, ಬಿತ್ತ ಕೂರಿಗೆ ಅವೆಲ್ಲ ತೊಗೊಳಕ್ಕಾಗಲ್ಲ, ಖರೀದಿ ಮಾಡೋಕ್ಕೆ ಆರ್ಥಿಕವಾಗಿ ಸದೃಢ ಇರಲ್ಲ. ಅವರು ಬಾಡಿಗೆ ಕಡಿಮೆ ಬಾಡಿಗೆ ದರದಲ್ಲಿ ತಗೊಂಡು ಆದಾಯ ದ್ವಿಗುಣ ಮಾಡಬೇಕು, ಖರ್ಚು ಕಡಿಮೆ ಮಾಡಬೇಕು ಮಾಡ್ಕೋಬೇಕಂತ ಪ್ರಮುಖ ಇದರ ಉದ್ದೇಶ ಇದೆ. ಒಂಬತ್ತು ಕೃಷಿ ಯಂತ್ರಧಾರೆ ಕೇಂದ್ರಗಳಲ್ಲಿ ಮುನ್ನೂರ ನಲವತ್ತ್ಮೂರು ಕೃಷಿ ಯಂತ್ರೋಪಕರಣಗಳನ್ನು ಟ್ರ್ಯಾಕ್ಟ್ರು, ಟ್ರ್ಯಾಕ್ಟರ್ ಮೇಲಿಂದ ಟಿಲ್ಲರು, ಅಲ್ಲಿಂದ ಟ್ರ್ಯಾಕ್ಟರ್ ಮೇಲಿಂದ ನೇಗಿಲು, ರೋಟೋವೇಟ್ರು, ಬಿತ್ತ ಕೂರ್ಗಿ, ರಾಶಿ ಮಷಿನ್ ಎಲ್ಲ ಕೊಟ್ಟಿದ್ದೀವಿ. ದಯವಿಟ್ಟು ರೈತ ಬಾಂಧವರು ಅತಿ ಕಡಿಮೆ ದರ ಬಾಡಿಗೆ ದರದಲ್ಲಿ ಸಿಗ್ತದೆ. ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಡಿಮ್ಯಾಂಡ್ ರೇಸ್ ಮಾಡೋಕ್ಕೆ ನಾವು ಕ್ಯೂ ಆರ್ ಕೋಡ್ನ ತಮ್ಮ ಗ್ರಾಮ ಪಂಚಾಯತ್ ಯಾವ ಗ್ರಾಮ ಪಂಚಾಯತ್ ನಾ ಹೆಸರಿನಲ್ಲ ಆ ಗ್ರಾಮ ಪಂಚಾಯತಿಯಲ್ಲಿ ತಂದು ಹಚ್ತೀವಿ. ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ದಯವಿಟ್ಟು ತಮ್ಮ ಡಿಮ್ಯಾಂಡನ್ನು ತಾವು ರೇಸ್ ಮಾಡ್ಬೋದು.